Madhugiri ಪಟ್ಟಣದಲ್ಲಿ ದಿನೇ ದಿನೇ ಪರಭಾಷೆಯ ನಾಮಫಲಕಗಳ ಸಂಖ್ಯೆ ಹೆಚ್ಚಾಗುತ್ತಿದ್ದು, ಸಾರ್ವಜನಿಕರಲ್ಲಿ ಕನ್ನಡ ನಾಡಿನ ಕಂಪು ಇಲ್ಲದಂತಾಗಿ ವ್ಯವಹರಿಸುವ ಮೋಜಿನಲ್ಲಿ ಕನ್ನಡ ನಾಮಫಲಕಗಳನ್ನು ಹಾಕುವುದನ್ನು ಮರೆತೇ ಬಿಟ್ಟಿದ್ದಾರೆ. ಇದರಂತೆ ಪಟ್ಟಣದ ನೃಪತುಂಗ ಸರ್ಕಲ್ ಹಾಗೂ ತಾಲೂಕು ಕಚೇರಿ ಸಂಪರ್ಕಿಸುವ ರಸ್ತೆಯ ಇಕ್ಕೆಲದಲ್ಲಿ ಬನಾರಸ್ ಹೋಟೆಲಿನ ಅನ್ಯ ಭಾಷೆಯ ನಾಮಫಲಕವನ್ನು ತೆರವುಗೊಳಿಸುವಂತೆ ಹೇಳಿದಾಗ ಹೋಟೆಲ್ ಮಾಲೀಕರು ನಿರಾಕರಿಸಿದ್ದಾರೆ. ನಂತರ ಮಧುಗಿರಿ ತಾಲೂಕು ಕನ್ನಡಪರ ಒಕ್ಕೂಟದ ಅಧ್ಯಕ್ಷ, ಕನ್ನಡ ಜಾಗೃತಿ ಜಿಲ್ಲಾಧ್ಯಕ್ಷ ರಾಘವೇಂದ್ರ ಹಾಗೂ ಕನ್ನಡ ಅಭಿಮಾನಿಗಳು ಬೇರೆ ಭಾಷೆಯ ನಾಮಫಲಕವನ್ನು ಹರಿದು ಹಾಕಿದ್ದಾರೆ. ಈ ಸಂದರ್ಭದಲ್ಲಿ ರಾಘವೇಂದ್ರ ಮಾತನಾಡಿ, ಸಂಬಂಧಪಟ್ಟ ಅಧಿಕಾರಿಗಳು ಇನ್ನೂ ಒಂದು ವಾರದ ಒಳಗೆ ಅನ್ಯ ಭಾಷೆಯ ನಾಮಫಲಕಗಳನ್ನು ತೆರವುಗೊಳಿಸಬೇಕು. ನಾಮಫಲಕಗಳಲ್ಲಿ ಶೇಕಡ ಅರವತ್ತು ಭಾಗ ಕನ್ನಡದಲ್ಲಿ ಇರಬೇಕು. ಇಲ್ಲವಾದರೆ ಕನ್ನಡ ಜಾಗೃತಿ ವೇದಿಕೆ ವತಿಯಿಂದ ಹಾಗೂ ಕನ್ನಡ ಪರ ಸಂಘಟನೆಗಳು ಒಟ್ಟುಗೂಡಿ ಬಲವಂತವಾಗಿ ತೆರವುಗೊಳಿಸಲಾಗುವುದು ಎಂದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ.
ಅದೇನ್ ಬ್ಯಾನರ್ ನಾನೂರು ರೂಪಾಯಿ ಕೊಟ್ರೆ ಹೊಡ್ಕೊಡ್ತಾನೆ. ಹ್ಞೂ, ಹಾಕ್ತೀನಿ ಬೆಳಗ್ಗೆಗೆ ಅನ್ಬೇಕು.
ಒಂದೇ ಒಂದು ಕನ್ನಡ ಇಲ್ಲ, ಕನ್ನಡ ಪದ ಇಲ್ಲ.
ಅದ್ರಾಗ ರೋಪ್ ಬೇರೆ ಹೊಡಿತಾನೆ, ರೋಪ್ ಬೇರೆ ಹೊಡಿತಾನೆ.
ಮೊದಲು ಹಾಕಿಲ್ಲ ಕನ್ನಡದಾಗೆ.
ಹಿಂಗ್ ನಿಂತ್ಕೊಂಡು ಹಿಂಗೆ ಹಾಕ್ತೀವಿ, ಎಲ್ಲಿ ಸಿಗ್ತತೆ ಅಂತ ಇವೆಲ್ಲ ಬಿಡ್ಬೇಕು.
ಏನೋ ಒಂದು ಡೌಲತ್ ಹಾಕ್ತೀವಿ.
ಇವೆಲ್ಲ ಇವನ್ನೆಲ್ಲ ತೆಗ್ದಾಕ್ಬಿಟ್ಟು ಕ್ಲೀನಾಗಿ ತೆಗ್ದಾಕ್ಬಿಡ್ರಿ. ಇವನ್ನೆಲ್ಲ ಇವನ್ನೆಲ್ಲ ತೆಗ್ದಾಕ್ಬಿಟ್ಟು ಬೆಳಗ್ಗೆಗೆಲ್ಲ ಚೇಂಜ್ ಮಾಡಿ, ಒಂದು ಇಡಬಾರ್ದು.
ನಾ ಹೇಳಿದ್ದೀನಿ, ಕಸ್ಟಮರ್ ಬರ್ತಾರೆ, ಆಗಲ್ಲ ನಿಮ್ಗೆ ಒಂಚೂರ್ನ ಬುದ್ಧಿ ಇಲ್ಲ.
ಅದು
ಈಗ ಸೇಟು, ನಾಳೆ ಅದು ಕ್ಲೀನ್ ಮಾಡ್ರು, ಕ್ಲೀನ್ ಮಾಡ್ಕೊಂಡು ನಾಳೆ ಹಾಕ್ಕೊಡ್ರು ಹೊಸ.
ನೀವ್ ಕಸ್ಟಮರ್ ಬಂದು ಯಾಕಾಗುತ್ತೆ ಹೋಟೆಲ್ ಐತೆ?
ಹಾ?
ಹಾ, ನೀವ
ಏನು ಏ
ಅದೆಲ್ಲ ನಿಮ್ಗೆ ಮಾತಾಡ್ಬಾರ್ದು.
ಹಾ, ಯಾಕೆ ಆಗಲ್ಲ? ಹೇಳಿದಾಗ ಮೂರ್ ದಿವಸ ಅಂತ ಹಾಕ್ತಾರೆ.
ಇರ್ಲಿ ಬಿಡು,
ಏ ಮೂರ್ ದಿನ ಬೇಕಾ ಹಾಕಕ್ಕೆ? ಮೂರ್ ದಿನ ಬೇಕಾ?
ಮೂರ್ ನಾಲ್ಕು ದಿನ ಐತಲ್ವಾ, ತೆಗ್ದಾಕ್ಬಿಟ್ಟು ತೆಗ್ದಾಕ್ ಬಂದಿದ್ದು ಅದು ತೆಗ್ದಾಕು, ತೆಗಿಯೋದು ಈಗ ತೆಗ್ದಾಕ, ಈಗ ಹೇಳ್ತೀನಿ, ಈಗ ತೆಗ್ದಾಕೀಗ ಅದನ್ನ ತೆಗ್ದಾಕೀಗ ನೋಡು, ಅದು ಮಾತಾಡ್ತಾ ಇರೋದು ತೆಗ್ದಾಕ್ ಅಂದಿದ್ದು, ತೆಗ್ದಾಕದು
ನಾವು ಹಾಕ್ತೀವಿ ಮತ್ತೆ ನೋಡಿ, ಏನ್ ದೌಲತ ಮಾತಾಡ್ತಾ ಇರೋದು ಅವರು. ಬಿಡು, ಕೈ ಬಿಡು, ಕೈ ಬಿಡು, ನೀನು ನಿಂತ ನಮ್ಗೆ ಮರ್ಯಾದೆ ಫಸ್ಟ್ ಗೌರವ ಕೊಡೋಕಂತ ಬಂದವ್ರಿಗೆ ದೌಲತ್ ಹಿಂಗ್ ನಿಂತ್ಕೊಳ್ಳೋ ತೆಗಿತೀನಿ, ಮೂರ್ ದಿನ ಬೇಕು, ನಾಲ್ಕು ದಿನ ಬೇಕು, ಇವೆಲ್ಲ ಆಟ.
ತೆಗ್ದಾಕದು ಬಿಡು ಕೈ ತೆಗ್ದಾಕದು ತೆಗ್ದಾಕ್. ಡೌನ್ ನೋಡು ಎಷ್ಟೈತೆ. ಹಾ ತೆಗ್ದಾಕದು.
ಮೂರ್ ನಾಲ್ಕು ದಿವಸ ಹೇಳ್ತೀನಿ, ಅದಕ್ಕೆ ನಾವು ನಾಳೆ ತನಕ ಹಾಕ್ತೀನಿ ಎಲ್ಲ.
ಹ್ಞೂ ಹಾ ಅಲ್ಲ, ತೆಗಿತೀನಿ ಅನ್ಬೇಕು.
ಎಲ್ಲ ಬಿಡ್ತೀನಿ.
ಏನ್ ಅನ್ಕೊಂಡಿದ್ಯಾ ನೀನು?
ನಾವು ಮೂರ್ ನಾಲ್ಕು ದಿವಸ ಹೇಳ್ತೀನಿ, ಬೇರೆ ಏನೂ ಮಾತಾಡಿಲ್ಲ ನಾವು.
ಹ್ಞೂ ಅಲ್ಲ, ನೀನ್ ಹೇಳ್ತಿದ್ಯ ಲ್ಯಾಂಗ್ವೇಜ್ ಹೆಂಗೈತೆ ನೋಡಿ ನಿಂದು, ಲ್ಯಾಂಗ್ವೇಜ್ ಹೆಂಗೈತೆ ಮಾತಾಡ್ತಾ ಇರೋದು.
ನೀನು ಅಲ್ಲಿ ಮಾಡಿಸ್ಕೊಡಪ್ಪ, ಅದಕ್ಕೆ ಯಾಕೆ?
ನಾವಾ ಅಲ್ಲ, ನಿಂತ್ಕೊಂಡು ಮಾತಾಡ್ತಾ ಇರೋದು ನೋಡು, ಅವ್ರು ಅಷ್ಟು ಜನ ಹೇಳ್ತಾ ಇದ್ನಿ, ಏನ್ ಅನ್ಕೊಂಡಿದ್ಯಾ ನೀನು?
ಹೇಳ್ತಾ ಇದ್ದೀನಿ ಸರ್, ಮಾಡ್ತಾ ಇದ್ದೀನಿ.
ಹಾ
ನಾವು ಅದೇ ಹೇಳಿದ್ವಿ, ನಾಳೆ ನಾಳೆದಾಗ್ಲಿ ನಿಮ್ಗೆ ಮಾಡಿಸ್ಕೊಡ್ತೀನಿ ಅಂತ ಹೇಳಬೇಕು.
ಹ್ಞೂ ಹೇಳೋ ರೀತಿ ಆಯ್ತದು.
ಹೇಳೋ ರೀತಿ ಐತಲ್ಲ ಅದು
ಅಲ್ಲ, ಬ್ಯಾನರ್ ನಾವ್ ಹೇಳ್ತಾ ಇದೀವಿ, ಅಡ್ರೆಸ್ ಎಲ್ಲಿ ಸಿಗ್ತೈತೆ ಅಂತ ಹೇಳ್ತಾ ಇದೀವಿ, ಗೊತ್ತಾಗಲ್ಲ. ಇತ್ತೀಚೆಗೆ ಅನ್ಯ ಭಾಷೆಯ ಬೋರ್ಡ್ಗಳು ಎದ್ದು ಕಾಣ್ತಾವೆ. ಇವತ್ತು ಏನು ಬನಾರಸ್ ಹೋಟ್ಲು, ಬನಾರಸ್ ಹೋಟ್ಲಾಗ ಏನು ಇಂಗ್ಲಿಷ್ ನಾಮಫಲಕ ಎದ್ದು ಕಾಣ್ತಾ ಇತ್ತು. ನಾವು ಹೋದಾಗ ನಾವು ಹೋಗಿ ಕೇಳಿದ್ವಿ, ಇದೇನು ಇಂಗ್ಲಿಷ್ ನಾಮಫಲಕ ಎದ್ದು ಕಾಣ್ತಾ ಇದೆ, ಇದನ್ನ ಕನ್ನಡದಾಗ ಇದು ಮಾಡಿಸಿ ಅಂದ್ರೆ, ಅವನು ಎಲ್ಲೋ ಹೊರ ರಾಜ್ಯದಿಂದ ಬಂದಿದ್ದಾನೆ. ಅವನು ಬಂದು ಏನು ಮೂ ನಾಲ್ಕು ತಿಂಗಳಾಗುತ್ತೆ ಅಂತ ಹೇಳ್ತಾನೆ. ಏನು ಈ ಪುರಸಭೆನವ್ರು ಹೆಂಗ್ ಕೊಡ್ತಾರೆ ಇವ್ರಿಗೆಲ್ಲ ಲೈಸೆನ್ಸ್ಗಳು, ಇವ್ರಿಗೆಲ್ಲ ಹೋಟ್ಲ್ ನಡ್ಸಕ್ಕೆ? ಏನ್ ತಿನ್ ಮೂರ್ ದಿನ ಆಗ್ತದೆ, ನಾಲ್ಕು ದಿನ ಆಗ್ತೈತೆ ಅಂತ ಹೇಳ್ತಾನೆ. ಅದಕ್ಕೆ ಅವ- ಅಂತ ಬ್ಯಾನರ್ಗಳನ್ನ ನಾವೇ ಕನ್ನಡ ಜಾಗೃತಿ ವೇದಿಕೆ ವತಿಯಿಂದ ಎಲ್ಲ ಕಿತ್ತೆಸ್ತಿದೀವಿ. ಇಲ್ಲ ಮಧುಗಿರಿ ಪಟ್ಟಣದಾಗೆ ಯಾವ್ಯಾವ ಅನ್ಯ ಭಾಷಿಕ ನಾಮಫಲಕ ಬೋರ್ಡ್ಗಳವು ಅವನ್ನೆಲ್ಲ ಕಿತ್ತೆಸಿತೀವಿ. ಮತ್ತೆ ಪುರಸಭೆ ಮುಖ್ಯಾಧಿಕಾರಿಗಳಿರ್ಬೋದು, ಆ, ತಾಲೂಕು ದಂಡಾಧಿಕಾರಿ ಮತ್ತು ಇವು ಏನ್ ಇವ್ರು ಸಂಬಂಧಪಟ್ಟ ಅಧಿಕಾರಿಗಳು ಅವರು ಎಲ್ಲ ಮ- ಮಧುಗಿರಿ ತಾಲೂಕಿನಾದ್ಯಂತ ಯಾವ್ಯಾವ ಅನ್ಯ ಭಾಷಿಕ ಬೋರ್ಡ್ ಅವು ಅವ್ರಿಗೆಲ್ಲ ಲೈಸೆನ್ಸ್ ಕೊಡೋಕ್ ಮುಂಚೆ ಅವನ್ನೆಲ್ಲ ರದ್ದು ಮಾಡಬೇಕು. ಏನ್ ಮಾಡ್ತಾರ ಅವರೆಲ್ಲ? ಲೈಸೆನ್ಸ್ಗಳು ಹೋಗ್ತಾರೆ, ಉಸಿರಿ ಮಾಡ್ತಾರೆ. ಅದು ಯಾವ ಭಾಷೆನಾಗ ಬೋರ್ಡ್ ಐತೆ ಅಂತ ನೋಡ್ದಂಗೆ ಇವರು ಪುರಸಭೆನವರು ಹೆಲ್ತ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ಮುಖ್ಯಾಧಿಕಾರಿಗಳಾಗಿರೋದು ನೋಟಿಸ್ ಲೈಸೆನ್ಸ್ ರಿನ್ಯೂವಲ್ ಮಾಡ್ತಾವ್ರ. ಅವ್ರಿಗೆ ಸ್ವಲ್ಪನೂ ಜವಾಬ್ದಾರಿ ಇಲ್ವಾ? ಸರ್ಕಾರದ ಕೆಲಸ ಮಾಡ್ತಾವ್ರ ಮತ್ತೆ ಏನ್ ಮಾಡ್ತಾವ್ರೆ ಅಂತ ಇವರೆಲ್ಲ ಇವರೆಲ್ಲ ಏನು ಅಂತ ಬೋರ್ಡ್ಗಳೆಲ್ಲ ರಿನ್ಯೂವಲ್ ಇದು ಮಾಡ್ತಾವ್ರ ಅವರೆಲ್ಲ ಲೈಸೆನ್ಸ್ಗಳನ್ನ ಅಂತವನ್ನೆಲ್ಲ ಕೂಡಲೇ ರದ್ದು ಮಾಡಬೇಕು. ಇಲ್ಲವಾದ್ರೆ ಮುಂದೆ ಇನ್ನೊಂದು ವಾರದ ಗಡುವು ಕೊಡ್ತಾ ಇದೀವಿ. ಮಧುಗಿರಿನಾಗೆ ಎರಡು ವರ್ಷಕ್ಕೆ ಮುಂಚೆ ಇದೇ ತರ ಅನ್ಯ ಭಾಷೆ ಬೋರ್ಡ್ಗಳು ಜಾಸ್ತಿ ಆದಾಗ ಎಲ್ಲ ಕಿತ್ತೆಸ್ತಿದ್ವಿ. ಮತ್ತೆ ಈ ಈ ತರ ಇನ್ನೂ ಜಾಸ್ತಿ ಆಗಿದಾವೆ, ಇವನ್ನೆಲ್ಲ ಕಿತ್ತೆಸಿ ಅಂತ ಕೆಲಸ ಮಾಡ್ತೀವಿ. ಇನ್ನು ವಾರ ಗಡುವು ಕೊಡ್ತಾ ಇದೀವಿ. ಮಧುಗಿರಿನಲ್ಲಿ ಯಾವ ಅನ್ಯ ಭಾಷೆ ಬೋರ್ಡ್ಗಳವು ಅವನ್ನೆಲ್ಲ ಕಿತ್ತಾಕ್ತಿವಿ. ಇದು ಪುರಸಭೆ ಮುಖ್ಯಾಧಿಕಾರಿಗಳಾಗಿರ್ಬೋದು, ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಅಂತ ಯಾವಾರು ಬೋರ್ಡ್ ಇದ್ರೆ ಅದಕ್ಕಿಂತ ಮುಂಚೆ ನೋಟಿಸ್ ಕೊಟ್ಟು ಅವನ್ನ ಸರಿ ಮಾಡಬೇಕು ಅಂತ ಒಂದು ಎಚ್ಚರಿಕೆಯನ್ನು ಕನ್ನಡ ಜಾಗೃತಿ ವೇದಿಕೆಯಿಂದ ನೀಡ್ತಾ ಇದ್ದೀವಿ. ಅರವತ್ತು ಶೇಕಡ ಅರವತ್ತರಷ್ಟು ಕನ್ನಡ ಇರಬೇಕು, ಇನ್ನು ಉಳಿದ ಭಾಗ ಬೇರೆ ಭಾಷೆ ಇರಬೇಕು. ಏನ್ ಮಾಡ್ತಾರೆ ಇವರು? ಇಂಗ್ಲಿಷೇ ಮೇಲ್ಗಡೆ ಹಾಕ್ಬಿಡ್ತಾರೆ, ಆ ತರ ಆಗೋಗ್ಬಿಡ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಅವ್ರು ಏನ್ ಲೈಸೆನ್ಸ್ ಮಾಡ್ತಾರೋ ಅದನ್ನೆಲ್ಲ ಅವಾಗ ಕೊಡ್ಬೇಕಾದ್ರೆ ಅವ್ರಿಗೆ ಎಚ್ಚರಿಕೆ ಕೊಟ್ಟು ಕೊಡ್ಬೇಕು, ಇಲ್ಲಾಂದ್ರೆ ಅದನ್ನ ರದ್ದು ಮಾಡ್ಬೇಕು.